ಸ್ಟಾರ್ಟ್ ಇದೆ ಕ್ಯಾಮ್ರಾ.
ನನ್ನ ಹೆಸರು ಬೀರಪ್ಪ ಲಮಾಣಿ. ನಾನು ಈ ಬಂಜಾರ ಸಂಘಟನೆಯ ಒಂದು ಯುವ ಮುಖಂಡ. ಈ ಒಂದು ಪತ್ರಿಕಾಗೋಷ್ಠಿ, ಮಾಧ್ಯಮಗೋಷ್ಠಿ ಕರೆದಿರುವ ಉದ್ದೇಶ ಏನು ಅಂತಂದರೆ, ನಮ್ಮ ಸಮುದಾಯದ ಜನರು ಗುಳೆ ಹೊರಟಿರುವುದನ್ನು ತಪ್ಪಿಸಲು ಸರ್ಕಾರ ಈ ಕೂಡಲೇ ಕ್ರಮವನ್ನು ಕೈಗೊಳ್ಳಬೇಕು. ಕ್ರಮವನ್ನು ಕೈಗೊಂಡು ಸ್ಥಳೀಯ ಬೇರೆ ಬೇರೆ ದೂರ ದೂರದ ಪ್ರದೇಶಗಳಿಗೆ ನಮ್ಮವರು ವಲಸೆ ಹೊರಟಿದ್ದಾರೆ. ಎಲ್ಲಿ ಗೋವಾ ಸೈಡ್ ಆಗಿರ್ಬೋದು, ಮಲೆನಾಡಿನ ಭಾಗ, ಶಿವಮೊಗ್ಗ, ಮಡಿಕೇರಿ, ಕೊಡಗು ಈ ಭಾಗಗಳಿಗೆಲ್ಲ ಗುಳೆ ಹೊರಟಿರೋ ಒಂದು ಸಂದರ್ಭದಲ್ಲಿ ಅಲ್ಲಿ ಅವರದ್ದೇ ಆದಂತಹ ಒಂದು ಸ್ಥಳೀಯ ಮುಖಂಡರಿಂದ, ಅಲ್ಲಿಯ ಭೂಮಾಲೀಕರಿಂದ, ಅಲ್ಲಿಯ ಜಮೀನ್ದಾರರಿಂದ ಅನೇಕ ರೀತಿಯ ತೊಂದರೆಗಳು, ಹೆಣ್ಣುಮಕ್ಕಳ ಮೇಲೆ ಅತ್ಯಾಚಾರ ಆಗಿರ್ಬೋದು, ಬಾಲಕಾರ್ಮಿಕ ಪದ್ಧತಿ ಆಗಿರ್ಬೋದು, ಹಲ್ಲೆಗಳಾಗಿರ್ಬೋದು, ಈ ರೀತಿಯ ಒಂದು ಪ್ರಕರಣಗಳು ಯಥೇಚ್ಛವಾಗಿ ಕಂಡು ಬರ್ತಾ ಇರೋದ್ರಿಂದ ಮತ್ತು ಆ ಗುಳೆ ಹೊರಟಿರೋ ಕುಟುಂಬಗಳು ತಮ್ಮ ಮಕ್ಕಳು ಮರಿಗನ್ನ ಕಟ್ಕೊಂಡು ವಲಸೆ ಹೋಗೋದ್ರಿಂದ ಆ ಮಕ್ಕಳಿಗೆ ಯಾವುದೇ ರೀತಿಯ ಎಜುಕೇಷನ್, ಶಿಕ್ಷಣದಿಂದ ಅವರು ವಂಚಿತರಾಗ್ತಿದ್ದಾರೆ. ಸಂಪೂರ್ಣ ಒಂದು ಕನಿಷ್ಠ ಮಟ್ಟದ ಅಕ್ಷರ ಜ್ಞಾನ ಇಲ್ಲದೆ ಅವರು ಶಿಕ್ಷಣದಿಂದ ವಂಚಿತರಾಗ್ತಾ ಇದ್ದಾರೆ. ಈ ಒಂದು ಉದ್ದೇಶವನ್ನು ಇಟ್ಕೊಂಡು ಬಂಜಾರ ಸಮುದಾಯ ರಾಜ್ಯಾದ್ಯಂತ 10ನೇ ತಾರೀಕು ಒಂದು ಪತ್ರ ಚಳುವಳಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಪತ್ರ ಚಳುವಳಿ ಕಾರ್ಯಕ್ರಮದ ಉದ್ದೇಶ ಇಷ್ಟೇ, ನಮಗೆ ಸ್ಥಳೀಯ ತಾಂಡಗಳ ಮಟ್ಟದಲ್ಲಿ ಒಂದು ಉದ್ಯೋಗ ವ್ಯವಸ್ಥೆಯನ್ನು ಕಲ್ಪಿಸಿಕೊಡ್ಬೇಕು ಮತ್ತು ಭೂರಹಿತ ಕೃಷಿ ಕಾರ್ಮಿಕರಿಗೆ ಸರ್ಕಾರದಿಂದಲೇ ಭೂಮಿ ಕೊಟ್ಟು ವ್ಯವಸಾಯವನ್ನು ಮಾಡಲು ಅಲ್ಲಿ ಪ್ರೋತ್ಸಾಹ ಕೊಡಬೇಕು ಅಂತ ಹೇಳಿ ಈ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾ ಇದ್ದೀವಿ. ರಾಣೆಬೆನ್ನೂರು ತಾಲೂಕಿನಲ್ಲಿ ಕೂಡ ನಾವು 10ನೇ ತಾರೀಕು ಗುರುವಾರ ಸುಮಾರು 1000ಕ್ಕಿಂತ ಹೆಚ್ಚು ಪತ್ರಗಳನ್ನು ಮುಖ್ಯಮಂತ್ರಿಯವರ ಒಂದು ವಿಳಾಸಕ್ಕೆ ಕಳಿಸುವುದರ ಮೂಲಕ ಈ ಒಂದು ಹೋರಾಟಕ್ಕೆ ಬೆಂಬಲವನ್ನು ಕೊಡ್ತಾ ಇದ್ದೀವಿ. ನಾನು ಈ ಮಾಧ್ಯಮದ ಮೂಲಕ ಕೇಳ್ಕೊಳ್ಳೋದಿಷ್ಟೇ, ರಾಣೆಬೆನ್ನೂರು ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ರಾಜಕೀಯ ಪಕ್ಷದ ಮುಖಂಡರು, ಕಾಂಗ್ರೆಸ್ ಆಗಿರ್ಬೋದು, ಬಿಜೆಪಿ ಆಗಿರ್ಬೋದು, ಕೆಪಿಜೆಪಿ ಇನ್ನಿತರ ಹಲವಾರು ವಲಯಗಳಲ್ಲಿರ್ತಕ್ಕಂಥ ನಮ್ಮ ಬಂಜಾರ ಮುಖಂಡರು, ನೀವು ಕೂಡ ಪತ್ರಗಳನ್ನು ಬರೆದು ಈ ಒಂದು ಹೋರಾಟಕ್ಕೆ ಬೆಂಬಲವನ್ನು ಕೊಡ್ರಿ ಅಂತ ಹೇಳಿ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ.
ಆಯ್ತಾ ಆಯ್ತಾ. ನಮ್ದು ವಿಶ್ವದಲ್ಲಿ ಎಲ್ಲಿ ಬೇಕಾದ್ರೂ ನೋಡ್ಬೋದು ನಮ್ಮ ಚಾನಲ್.
ಹಾಂ ಮೇಡಮ್,
ನಮ್ದೇನು ರಾಣೆಬೆನ್ನೂರು ಸೀಮಿತ ಅಲ್ಲ, ಇಡೀ ಕರ್ನಾಟಕದ್ದೇ ಹೇಳ್ಬಿಡು.
ಅದೇ ಮೇಡಮ್, ಈ ಕರ್ನಾಟಕದ ಎಲ್ಲ ರಾಜಕೀಯ ಪಕ್ಷದ ಮುಖಂಡರು, ಅದು ಬಂಜಾರ ಮುಖಂಡರು ಈ ಒಂದು ಪತ್ರ ಚಳುವಳಿಯನ್ನು ಭಾಗವಹಿಸುವುದರ ಮೂಲಕ ಮತ್ತು ಪತ್ರಗಳನ್ನು ಬರೆಯುವುದರ ಮೂಲಕ ಈ ಒಂದು ಪತ್ರ ಚಳುವಳಿಗೆ ಸಹಕಾರವನ್ನು ಕೊಡಬೇಕು, ಬೆಂಬಲವನ್ನು ಕೊಡಬೇಕು ಅಂತೇಳಿ ಈ ಮೂಲಕ ಕೇಳ್ಕೊಳ್ತೀವಿ.
ನನ್ನ ಹೆಸರು ಸುರೇಶ್ ಲಮಾಣಿ, ಅಖಿಲ ಕರ್ನಾಟಕ ಸೇವಾಲಾಲ್ ಯುವಸೇನೆ ಸಂಘ ಪ್ರಧಾನ ಕಾರ್ಯದರ್ಶಿ. ನಾನು ಮಾತಾಡಲಿಕ್ಕೆ ಇಚ್ಛೆಪಡೋದೇನೆಂದರೆ, ಇತ್ತೀಚಿನ ದಿನಗಳಲ್ಲಿ ಬಂಜಾರ ಸಮಾಜದವರು ಗುಳೆ ಹೊರಟಿರೋದು. ಬಂಜಾರ ಸಮಾಜದವರು ಹೆಚ್ಚಾನೆಚ್ಚು ಹೊರ ರಾಜ್ಯಗಳಲ್ಲಿ ಮತ್ತು ಹೊರ ಜಿಲ್ಲೆಗಳಲ್ಲಿ ನಮ್ಮ ಒಂದು ಲೋಕಾಲಿಟಿ ಜಿಲ್ಲೆಯನ್ನು ಬಿಟ್ಟು, ತಾಲೂಕುಗಳನ್ನು ಬಿಟ್ಟು, ಹುಟ್ಟಿದ ಸ್ಥಳವನ್ನು ಬಿಟ್ಟು ಬೇರೆ ಜಿಲ್ಲೆಗಳು ಮತ್ತು ರಾಜ್ಯಗಳಲ್ಲಿ ಹೋಗಿ ಅವರು ದುಡಿತಾ ಇರುವಂಥದ್ದು. ಅಲ್ಲಿ ಹೇಗಿರ್ತಾರೋ ಏನಿರ್ತಾರೋ ಅಂತೇಳಿ ಬಹಳಷ್ಟು ವಿಚಾರದ ಸಂಗತಿಗಳನ್ನು ನಾವು ನೋಡಿದೆವು, ಕಣ್ಣಾರೆ ಕಂಡಿದ್ದೀವಿ. ಅಲ್ಲಿ ಆಗುವಂಥ ಅನಾಹುತಗಳನ್ನು ಕೂಡ ನೋಡಿದ್ವಿ. ಕೆಲವೊಂದು ಬಾರಿಯಲ್ಲಿ ಹಲವಾರು ಉದಾಹರಣೆಗಳು, ಒಂದು ಉದಾಹರಣೆ ಹೇಳಲಿಕ್ಕೆ ಇಚ್ಛೆಪಡ್ತೀನಿ ನಾನು. ಇಲ್ಲೇ ಯಾದಗಿರಿ ಜಿಲ್ಲೆಯಲ್ಲಿ ಸುಮಾರು ಒಂದು 20 ಕುಟುಂಬದವರು ಒಂದು ಲಾರಿಯಲ್ಲಿ ಗುಳೆ ಹೊರಟಿದ್ರು. ಆ ಲಾರಿ ಹೋಗುವಂಥ ಸಂದರ್ಭದಲ್ಲಿ, ಗುಳೆ ಹೋಗುವಂಥ ಸಂದರ್ಭದಲ್ಲಿ ಬೇರೆ ಒಂದು ಗೋವಾ ರಾಜ್ಯಕ್ಕೆ ಅವರು ಗುಳೆ ಹೊರಟಿದ್ರು. ಆ ಸಂದರ್ಭದಲ್ಲಿ ಆ ಲಾರಿಯು ಕೂಡ ಆಕ್ಸಿಡೆಂಟ್ ಆಗಿ ಅಲ್ಲಿ ಸುಮಾರಷ್ಟು ಒಂದು 18 ಜನರು ತಕ್ಷಣದಲ್ಲೇ ಸಾವಿಗೀಡಾಗಿ ನಂತರದಲ್ಲಿ ಬಹಳಷ್ಟು ಜನರು ಕೂಡ <coughs> ಅವರು ಅಪಘಾತಕ್ಕೀಡಾಗಿದ್ದನ್ನು ಕೂಡ ಗಮನಿಸ್ತೀವಿ. ಈ ರೀತಿ ಗುಳೆ ಹೋಗೋದು ಯಾಕೆ ಅಂದರೆ ದುಡಿಯುವ ಕೈಗಳಿಗೆ ಕೆಲಸ ಸಿಗ್ತಾ ಇಲ್ಲ. ನಮ್ಮ ಒಂದು ಲೋಕಲ್ ಹಂತದಲ್ಲಿ ತಾಂಡಗಳಲ್ಲಿ ಅವರಿಗೆ ಕೆಲಸ ಸಿಗ್ತಾ ಇಲ್ಲ.
ಸ್ಥಳೀಯ ಹಂತದಲ್ಲಿ ನಮ್ಮ
ಹೆಚ್ಚಾನೆಚ್ಚು ಕೂಡ ಅವರು ಜಮೀನು ರಹಿತವಾಗಿರುವಂಥ ಫ್ಯಾಮಿಲಿ ಇರೋದ್ರಿಂದ, ಕುಟುಂಬ ಇರೋದ್ರಿಂದ ಯಾವುದೇ ರೀತಿ ಜಮೀನು ಅವರಿಗೆ ಸಿಗೋದಿಲ್ಲ. ಸೊ ಹಾಗಾಗಿ ನಂತರದ ಕೃಷಿ ಕೆಲಸವು ಮುಗಿದ ನಂತರ ಅವರು ಹೋಗೋದು ಹೊರ ರಾಜ್ಯಗಳಿಗೆ ದುಡಿಲಿಕ್ಕೆ ಮತ್ತು ಹೊರ ಜಿಲ್ಲೆಗಳಿಗೆ ಹೋಗ್ತಾ ಇರ್ತಾರೆ. ಕರ್ನಾಟಕವನ್ನು ಬಿಟ್ಟು ಹೊರ ರಾಜ್ಯಗಳಿಗೂ ಕೂಡ ದುಡಿಲಿಕ್ಕೆ ಹೋಗ್ತಾ ಇದ್ದಾರೆ. ನಾನು ಒಂದು ಉದಾಹರಣೆಯನ್ನು ಹೇಳಲಿಕ್ಕೆ, ನಾನು ನೇರವಾಗಿ ಇಲ್ಲಿ ದುಡಿಯುವ ಕೈಗಳಿಗೆ ಕೆಲಸ ಕೊಡಿ ಅಂತೇಳಿ ಯಾಕೆ ಹೇಳ್ತಾ ಇದ್ದೇನೆ, ನಾವು ಇದೇ 10ರಂದು ಪತ್ರ ಚಳುವಳಿಯನ್ನು ಮಾಡ್ತಾ ಇದ್ವಿ. ಮಾನ್ಯ ಮುಖ್ಯಮಂತ್ರಿಯವರಿಗೆ ನೇರವಾಗಿ ಪತ್ರ ಬರೆಯೋದ್ರ ಮೂಲಕ ನಾವು ಪತ್ರ ಚಳುವಳಿಯನ್ನು ಮಾಡ್ತಾ ಇದ್ವಿ. ನಮಗೆ ಕೆಲಸ ಕೊಡಿ, ನಾವು ದುಡಿಯುವ ಕೈ, ನಾವು ದುಡಿತೀವಿ, ನಾವು ನಮ್ಮ ಜೀವನವನ್ನು ರೂಪಿಸ್ಕೊಳ್ತೀವಿ, ನಮ್ಗೆ ಕೆಲಸ ಕೊಡಿ ಅಂತೇಳಿ ನಾವು ನೇರವಾಗಿ ಅವರಿಗೆ ಮನವಿಯನ್ನು ಸಲ್ಲಿಸೋದ್ರ ಮೂಲಕ. ಹಾಗೂ ಇಲ್ಲಿ ಇನ್ನೊಂದು ಉದಾಹರಣೆಯನ್ನು ಹೇಳಿಕ್ಕೆ ಬಳಸ್ತೀನಿ ನಾನು. ಇಲ್ಲೇ ರಾಣೆಬೆನ್ನೂರಲ್ಲಿ ಸುಮಾರು ಈ ಬಸಲ್ಕಟ್ಟಿ ಮತ್ತು ಗಂಗಾಜಲ ಮೆಡ್ಲೇರಿ ತಾಂಡದಿಂದ ಈ ಹರಿಹರಕ್ಕೆ ಇಟ್ಟಿಗೆಯನ್ನು ತಯಾರಿಸಲಿಕ್ಕೆ, ಇಟ್ಟಿಗೆ ಬಟ್ಟೆಯನ್ನು ರೂಪಿಸಲಿಕ್ಕೆ ಅಲ್ಲಿ ಹೋಗ್ತಾ ಇರೋದು, ಈಗ ಗುಳೆ ಹೋಗ್ತಾ ಇರೋದು. ಅಲ್ಲಿ ಹೋದ ನಂತರ ಅವರು ಒಬ್ಬೊಬ್ಬರೇ ಇಬ್ಬಿಬ್ಬರೇ ಏನು ಹೋಗ್ತಾ ಇಲ್ಲ, ಸಂಪೂರ್ಣ ಕುಟುಂಬ ಸಮೇತರಾಗಿ ಹೋಗ್ತಾ ಇರೋದು. ಕುಟುಂಬ ಸಮೇತ ಹೋಗುವಂಥ ಸಂದರ್ಭದಲ್ಲಿ ಅವರು ಮಕ್ಕಳು ಏನಾಗ್ತಾರೆ, ವಿದ್ಯಾಭ್ಯಾಸದಿಂದ ವಂಚಿತರಾಗ್ತಾ ಇದ್ದಾರೆ, ಅನಕ್ಷರಸ್ಥರಾಗ್ತಾ ಇದ್ದಾರೆ. ಸಂಪೂರ್ಣ ಒಂದು ಆ ಕುಟುಂಬ ವರ್ಗ ವಿದ್ಯಾಭ್ಯಾಸದಿಂದ ವಂಚಿತರಾಗೋದ್ರ ಮೂಲಕ, ಯಾಕಂದ್ರೆ ಸರ್ಕಾರವು ಹಲವಾರು ಯೋಜನೆಗಳನ್ನ ಹಾಕೊಂಡಿದೆ. ಹೊರಗಡೆ ದುಡಿಯುವಂತಹ ಜನರಿಗೆ ಅವರ ಮಕ್ಕಳಿಗೆ ನಾವು ಮೊಬೈಲ್ ಶಾಲೆಗಳನ್ನು ನಿರ್ಮಿಸಿದ್ದೀವಿ, ಅಲ್ಲೇ ಓದ್ಕೋಬಹುದು, ಅಲ್ಲೇ ಇದು ಮಾಡ್ಬೋದು ಅಂತೇಳಿ. ಆದರೆ ಎಷ್ಟು ಮಟ್ಟಿಗೆ ಮೊಬೈಲ್ ಶಾಲೆಗಳು ಪರಿಣಾಮವನ್ನು ಬೀರ್ತಾ ಇದೆ ಎಲ್ಲದೂ ಕೂಡ ನಮ್ಮಲ್ಲಿ ಪ್ರಶ್ನೆಯನ್ನು ಕಾಡ್ತಾ ಇದೆ. ಆದರೆ ನಾನು ಮೊಬೈಲ್ ಶಾಲೆಗಳನ್ನು ನಿರ್ಮಿಸೋದ್ರ ಬದಲಿ ಅಲ್ಲಿ ಶಿಕ್ಷಕರಿಗೆ
ಅವರಿಗೆ ವೇತನವನ್ನು ನೀಡಿ ಮೊಬೈಲ್ ಶಾಲೆಗಳನ್ನು ನಿರ್ಮಾಣ ಮಾಡಿ ಅವರಿಗೆ ವೇತನ ಕೊಟ್ಟು ಅಲ್ಲಿ ಅವರು ದುಡಿಯುವಂಥ ಅಲ್ಲಿ ಮಕ್ಕಳಿಗೆ ಅವರಿಗೆ ಶಿಕ್ಷಣವನ್ನು ಕೊಡೋದ್ರ ಬದಲಿಗೆ ಇಲ್ಲಿ ಅವರ ಪಾಲಕರಿಗೆ ಒಂದು ಉತ್ತಮವಾದಂತಹ ಕೆಲಸಗಳನ್ನು ತಾಂಡಾ ಹಂತದಲ್ಲಿ ಅವರ ಒಂದು ಸ್ಥಳೀಯ ಹಂತದಲ್ಲಿ ಕೆಲಸ ಕಾರ್ಯಗಳನ್ನು ಕೊಟ್ಟು ಆ ಮಕ್ಕಳನ್ನು ಅಲ್ಲಿ ಶಾಲೆಗೆ ಕಳಿಸೋದ್ರ ಮೂಲಕ ಅವರನ್ನು ಅಕ್ಷರಸ್ಥರನ್ನಾಗಿ ಮಾಡಿ ರೂಪಿಸಬೇಕಂತೇಳಿ ಮಾನ್ಯ ಮುಖ್ಯಮಂತ್ರಿಯವರಿಗೆ ನಾನು ಈ ಮೂಲಕ ಮನವಿ ಕೊಡ್ತೇನೆ. ಹಲವಾರು ತಾಂಡಾಭಿವೃದ್ಧಿ ಯೋಜನೆಗಳಲ್ಲಿ ಹಲವಾರು ನಿಯಮಗಳು ಇದ್ದಾವೆ, ಹಲವಾರು ಯೋಜನೆಗಳನ್ನು ಹಾಕೊಂಡಿದ್ದಾರೆ, ಯಾವುದೂ ಕೂಡ ಸುಸೂತ್ರವಾಗಿ ನಡೀತಾ ಇಲ್ಲ. ಇಲ್ಲಿ ಮೇಲ್ನೋಟಕ್ಕೆ ಎಲ್ಲ ಯೋಜನೆಗಳಂತೇಳಿ ಕಾಣ್ತಾ ಇರ್ತವೆ, ಆದರೆ ಯಾವುದು ಕೂಡ ತಾಂಡಾ ಹಂತದಲ್ಲಿ ತಲುಪೋದಿಲ್ಲ, ಆ ಯೋಜನೆಗಳು ಕಾರ್ಯಾನುಷ್ಠಾನ ಆಗಿರೋದಿಲ್ಲ. ಇದು ಸಂಪೂರ್ಣವಾಗಿ ನಾವು ತಾಂಡಾಭಿವೃದ್ಧಿ ಯೋಜನೆಯನ್ನು ಕೂಡ ನಾವು ಅನುಷ್ಠಾನಕ್ಕೆ ತರಬೇಕಂದ್ರೆ ತಾಂಡಾಭಿವೃದ್ಧಿ ಯೋಜನೆಗೆ ಸಂಪೂರ್ಣವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಪ್ರತ್ಯೇಕವಾಗಿ ಬಜೆಟ್ನಲ್ಲಿ 1,000 ಕೋಟಿ ರೂಪಾಯಿಯನ್ನು ನಿಗದಿ ಮಾಡೋದ್ರ ಮೂಲಕ ತಾಂಡಾಗಳು ಸಂಪೂರ್ಣವಾಗಿ ಅಭಿವೃದ್ಧಿಪಡಿಸಬೇಕು ಮತ್ತು ಆ ಒಂದು ತಾಂಡಾದಲ್ಲಿ ವಾಸಿಸುವಂಥ ಜನರಿಗೆ ವರ್ಷ ಪೂರ್ತಿ ಕೆಲಸವನ್ನು ನೀಡೋದ್ರ ಮೂಲಕ ಅವರಿಗೆ ಉತ್ತಮವಾದ ಅವರ ಒಂದು ಕುಟುಂಬ ಸಂಪೂರ್ಣವಾಗಿ ಒಂದು ಉತ್ತಮ ವಾಹಿನಿಗೆ, ಮುಖ್ಯ ವಾಹಿನಿಗೆ ಬರೋ ಹಾಗೆ ಒಂದು ಯೋಜನೆಯನ್ನು ರೂಪಿಸಬೇಕಂತೇಳಿ ನಾನು ಅವರಿಗೆ ನೇರವಾಗಿ ಮನವಿಯನ್ನು ಮಾಡ್ತಾ ಇದ್ದೀನಿ. ಹಾಗೂ ಈ ಒಂದು ಪತ್ರ ಚಳುವಳಿಗೆ ನೇರವಾಗಿ ರಾಜ್ಯಾದ್ಯಂತ ಈ 10ನೇ ತಾರೀಕಿನಂದು ರಾಜ್ಯಾದ್ಯಂತ ಏನು ಪತ್ರ ಚಳುವಳಿ ಜರುಗ್ತಾ ಇದೋ ಸಂಪೂರ್ಣವಾಗಿ ಈ ಬಂಜಾರ ಮುಖಂಡರು, ಲಂಬಾಣಿ ವರ್ಗದ ಜನಾಂಗದವರು ಸಂಪೂರ್ಣವಾಗಿ ಇದಕ್ಕೆ ಬೆಂಬಲ ಸೂಚಿಸುವುದರ ಮೂಲಕ ಈ ಪತ್ರ ಚಳುವಳಿಯಲ್ಲಿ ಭಾಗಿಯಾಗಿ ಸಂಪೂರ್ಣ ಯಶಸ್ಸು ಕೊಡಬೇಕಂತೇಳಿ ತಮ್ಮಲ್ಲಿ ಈ